ಅನ್ನ ಬೆಳೆಯುವಂತ ನಮ್ಮ ರೈತರಿಗೆ ಇವತ್ತು ಎರಡನೇ ಬೆಳಿಗ್ಗೆ ನೀರನ್ನು ಕೊಡಬೇಕಂತಂದು ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಲ್ಲಿ ನಾನು ಒತ್ತಾಯವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು 15 ದಿನ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದ್ದೈತಿ. ಇವತ್ತು ರೈತರ ಬದುಕು ಬಹಳ ಕಷ್ಟದಲ್ಲಿದೆ. ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತ ಇವತ್ತು ನನ್ನ ಗಂಗಾವತಿ ಇರ್ಬೋದು, ಕಂಪ್ಲಿ ಇರ್ಬೋದು, ಕಾಟಗಿ ಇರ್ಬೋದು, ರಾಯಚೂರು ಇರ್ಬೋದು, ಈ ತುಂಗಭದ್ರಾ ನದಿಯಿಂದ ಅವರು ಬದುಕುವಂತ ಕೆಲಸ ಆಗ್ತಾ ಇದೆ. ಇವತ್ತು ಆಂಧ್ರ ತೆಲಂಗಾಣಕ್ಕೆ ನೀರು ಬಿಡುವಂತ ಕೆಲಸ ಆಗ್ತಾ ಇದೆ, ಫ್ಯಾಕ್ಟರಿಗಳಿಗೆ ನೀರು ಕೊಡುವಂತ ಕೆಲಸ ಆಗ್ತಿದೆ. ಇವತ್ತು ಅನ್ನ ಬೆಳೆದಂತ ನಮ್ಮ ರೈತರಿಗೆ ನೀರಿಲ್ಲ ಅಂದ್ರೆ ಯಾವ ರೀತಿ ನ್ಯಾಯ ಅಂತ ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳಲು ಬಯಸ್ತಾ ಇದ್ದೀನಿ. ಇವತ್ತು ಇಲ್ಲಿನ ವಾಸ್ತವಿಕತೆಯನ್ನ ಖುದ್ದಾಗಿ ನಾವು ಜೆಡಿಎಸ್ ಪಕ್ಷದಿಂದ ಮಾನ್ಯ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರು ನನಗೆ ಹೇಳಿ, ಇಲ್ಲ ರಾಜು, ಇಲ್ಲಿನ ಸಂಪೂರ್ಣ ವರದಿಯನ್ನ ನನಗೆ ಕೊಡುವಂತ ಕೆಲಸ ಮಾಡಿ. ಇವತ್ತು ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗುತ್ತೆ, ಆ ವಿಷಯವನ್ನ ಸಂಪೂರ್ಣವಾಗಿ ಅಲ್ಲಿ ಧ್ವನಿ ಎತ್ತುವಂತ ಕೆಲಸ ಮಾಡ್ತೀನಿ, ರೈತರ ಬದುಕನ್ನ ಹಸನಾಗಿ ಮಾಡುವಂತ ಕೆಲಸ ಮಾಡ್ತೀನಿ. ಇವತ್ತು ರೈತರ ಬಗ್ಗೆ ಸಂಪೂರ್ಣ ಕಾಳಜಿ ಇರುವಂತ ನಾಯಕ ಕುಮಾರಸ್ವಾಮಿ ಅವರು. ಇವತ್ತು 25,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದಂತ ಕೀರ್ತಿ ಕುಮಾರಸ್ವಾಮಿ ಅವರಿಗೆ ಸಲ್ಲುತ್ತೆ. ಯಾಕಂದ್ರೆ ಈ ಮಾತನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದ್ರೆ, ರೈತರು ಕಷ್ಟದಲ್ಲಿದ್ದಾರೆ ಅಂದ್ರೆ ಅವರ ಹೆಗಲಿಗೆ ಕೊಟ್ಟು ನಿಲ್ಲುವಂತ ಕೆಲಸ ನೀವು ಮಾಡ್ರಿ ಅಂತ ನನಗೆ ಆದೇಶ ಮಾಡಿದ್ದಾರೆ. ಎಂಟೈರ್ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ರೀತಿ ರೈತರಿಗೆ ಕಷ್ಟ ಆಗ್ತಿದೆ ಅದನ್ನ ಸಂಪೂರ್ಣ ವರದಿಯನ್ನ ಕೊಡ್ರಿ ಅಂತ ನನಗೆ ಹೇಳಿದರೆ, ಎಲ್ಲೆಲ್ಲಿ ಹೋರಾಟ ಆಗುತ್ತೆ ರೈತರಿಗೆ ಬೆಂಬಲ ಸೂಚಿಸಿದ್ರಿ. ಯಾವುದೇ ಕಾರಣಕ್ಕೂ ಅನ್ನದಾತರಿಗೆ ಅನ್ಯಾಯ ಆಗಬಾರದು ಅಂತ ಇವತ್ತು ನನಗೆ ಹೇಳಿ ಕಳಿಸಿದ್ರೆ, ಆ ನಿಟ್ಟಿನಲ್ಲಿ ಇವತ್ತು ನಿಮಗೆ ಬೆಂಬಲವಾಗಿ ನಾನು ಬಂದಿದ್ದೀನಿ. ಇಲ್ಲಿಯ ವರದಿಯನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಡುವಂತ ಕೆಲಸ ಮಾಡ್ತೀನಿ, ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವರಿಗೆ ಕೊಡುವಂತ ಕೆಲಸ ಮಾಡ್ತೀನಿ ಮತ್ತು ತಂದಿಯವರ ಸಾಹೇಬರಿಗೂ ಸಹ ಕೊಡುವಂತ ಕೆಲಸ ಮಾಡ್ತೀನಿ. ಇವತ್ತು ನಮ್ಮ ಅನ್ನ ಬೆಳೆದಂತ ರೈತರಿಗೆ ಈ ಮುಂದಿನ ಬೆಳೆಗೆ ನೀರು ಬೇಕು, ಭತ್ತದ ಕೇಂದ್ರವನ್ನ ತೆಗೆಯಬೇಕು ಅಂತಂದು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ.